Hello, welcome to my YouTube channel Usha N vlog. ನೋಡಿ, ಇವತ್ತು ಮಂಜು ಬೀಳ್ತಾ ಇದೆ. ಈ ಮಂಜು ಎಷ್ಟು ಬೀಳುತ್ತೋ ಅಷ್ಟೇ ಬಿಸಿಲಿರುತ್ತೆ ಫ್ರೆಂಡ್ಸ್. ಈ ಬಿಸಿಲು ತಡ್ಕೊಳಕ್ಕಾಗಲ್ಲ. ಇವಾಗ ಮಂಜು ಬೀಳ್ತಾ ಇದೆ ನೋಡಿ. ಎಲ್ಲರೂ ಎದ್ದು ಅವ್ರವ್ರ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ನಾನಿನ್ನು ಇವಾಗ ಎದ್ದು ಆಚೆ ಬಂದು ನೀರು ಹಾಕೋಣಂತ ಆಚೆ ಬಂದಿದ್ದೀನಿ. ಹೊರಗೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಇವಾಗ ಟಿಫನ್ ಮಾಡೋಣ ಅಂತ. ನೋಡಿ, ಇಲ್ಲಿ ಇವಾಗ ಎಣ್ಣೆ ಇಟ್ಕೊಂಡು, ಎಣ್ಣೆಗೆ ಇವಾಗ ಶೇಂಗಾ ಬೀಜ ಹಾಕಿ ಅದು ಹುರ್ಕೊಂಡು ಎತ್ತಿಟ್ಕೊತೀನಿ. ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊತೀನಿ. ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಸಿಗುತ್ತೆ ಲಾಸ್ಟಲ್ಲಿ ಹಾಕಿದರೆ. ಇಲ್ಲಾಂದರೆ ಮೆತ್ತ ಮೆತ್ತಗೆ ಚೆನ್ನಾಗಾಗಲ್ಲ. ಆದ್ದರಿಂದ ಇವಾಗ ಸಾಸಿವೆ ಜೀರಿಗೆ ಹಾಕಿದ್ಮೇಲೆ ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಇದು ಫ್ರೈ ಆಗ್ತಾ ಐತೆ. ಇವಾಗ ಇದೊಂದು ಸ್ವಲ್ಪ, ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಫುಲ್ಲು ಅದು ಗೋಲ್ಡನ್ ಕಲರ್ ಬರಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಕಲರ್ ಚೇಂಜ್ ಆದರೆ ಅಷ್ಟೇ ಸಾಕು. ಇದಕ್ಕೆ ಒಂದು ಸ್ವಲ್ಪ ತುರಿದಿರೋ ಕ್ಯಾರೆಟ್ ಹಾಕ್ಕೊತಾಯಿದ್ದೀನಿ. ಅಂದರೆ ಚಿಕ್ಕದೊಂದು ತುರಿದು ಹಾಕ್ಕೊಂಡಿದ್ದೀನಿ. ಇವತ್ತು ಲೆಮನ್ ರೈಸ್ ಮಾಡ್ತಾಯಿರೋದು. ನಾನು ಇದೇ ಥರ ಮಾಡೋದು. ಅಂದರೆ ನೀವು ಆಪ್ಷನಲ್ಲು, ಕ್ಯಾರೆಟು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ಕ್ಯಾರೆಟ್ನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಕ್ಯಾರೆಟ್ ಇದರಲ್ಲೇ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು ಚಿತ್ರಾನ್ನ ಮಾತ್ರ, ಲೆಮನ್ ರೈಸು. ಕೊನೆವರೆಗೂ ನೋಡಿ, ನಿಮಗೂ ಗೊತ್ತಾಗುತ್ತೆ ಯಾವ ಥರ ಬಂದಿತ್ತಂತ. ಇವಾಗ ಅದು ಕೈ ಬಿಡ್ದಂಗೆ, ಅಂದರೆ ಸುಮ್ಮನೆ ಇದ್ದರೆ ಅದು ಸೀದೋಗ್ಬಿಡುತ್ತಲ್ಲ, ಅದಕ್ಕೆ ಕೈ ಬಿಡದೆ ಹಂಗೆ ಕೈ ಆಡಿಸ್ತಾ ಇರಬೇಕು. ಇವಾಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಹಾಕ್ಕೊಂಡಿದ್ದೀನಿ. ಎರಡು ಹಾಕ್ಕೊಂಡು ಅದು ಅರಶಿನದೆಲ್ಲ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ, ಯಪ್ಪ, ಕೋಲಾರದಲ್ಲಿ ಏನು ರೇಟು ಗೊತ್ತಾ? ಈ ನಮ್ಮ ಬಾಡಿಗೆ ಮನೆಗಳು ತುಂಬಾ ರೇಟ್ ಆಗಿಬಿಟ್ಟಿದೆ. ಯಾವ ಮನೆ ಕೇಳಿದರೂ ಸಿಂಗಲ್ ಬೆಡ್ರೂಮ್ 6, 7 ಅಂತ ಇದ್ದಾರೆ. ಮೊದಲೆಲ್ಲ 5, 5.5 ಎಲ್ಲ ಸಿಕ್ಬಿಡೋದು, ಇವಾಗ 6, 7. ಆದ್ದರಿಂದ ತುಂಬ ಮನೆಗಳು ಇದೇ ಥರ ಆಗಿಬಿಟ್ಟಿದೆ. ಇವಾಗ ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ ನೋಡಿ. ಯಾರು ಬಂದು ಇಷ್ಟೆಲ್ಲ ಆಗಿದೆ ಅಂತಂದು ಮುಂದೆ ಹೇಳ್ತೀನಿ, ಕೊನೆವರೆಗೂ ನೋಡಿ. ನೋಡಿ, ಇವಾಗ ಶೇಂಗಾ ಬೀಜ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನೋಡಿ. ಅದು ಬೀಜ ತೆಗಿತೀನಿ ಆಮೇಲೆ. ಅದು ನಿಂಬೆಹಣ್ಣಿಂದ ತಿರುತ್ತೆ, ಅದು ಸಿಕ್ಕೇ ಇಲ್ಲ ಮಕ್ಕಳೆಲ್ಲಿ ಕಳ್ದು ಹಾಕಿದ್ರು ಗೊತ್ತಾಗ್ತಾ ಇಲ್ಲ. ನೋಡಿ, ಇವಾಗ ಒಂದು ನಿಂಬೆಹಣ್ಣು ಫುಲ್ಲು ಹಿಂಡ್ತಾ ಇದ್ದೀನಿ. ಆವಾಗಲೇ ಅರ್ಧ ಹಿಂಡಿದ್ದೆ, ಇವಾಗ ಫುಲ್ಲು ಇನ್ನೊಂದು ಹೋಳು ಇರುತ್ತಲ್ಲ, ಅದು ಹಿಂಡಿದ್ದೀನಿ. ಇವಾಗ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅನ್ನ ಹಾಕ್ಕೊಂಡಿದ್ದೀನಿ. ರೈಸ್ ಮಾಡಿ ಮೊದಲೇ ಇಟ್ಕೊಂಡಿದ್ದೆ, ಇವಾಗ ಅನ್ನ ಹಾಕ್ಕೊಂಡಿದ್ದೀನಿ. ಅನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಇದೆ, ಚೆನ್ನಾಗಿದೆ, ಸ್ಮೂತಾಗಿ ಚೆನ್ನಾಗಿದೆ. ಅಂದರೆ ಟೇಸ್ಟ್ ಮಾತ್ರ ಅಸಮ್ ಅಂತ ಹೇಳ್ಬೋದು. ಅಂದರೆ ನೋಡೋರ್ಗೆ ಅಷ್ಟೊಂದು ಗೊತ್ತಾಗಲ್ಲ, ಟೇಸ್ಟ್ ಮಾಡೋರ್ಗೆ ತುಂಬ ಚೆನ್ನಾಗಿದೆ. ಇವಾಗ ನೋಡಿ, ನಿಶಾಂತನ್ನ ಸ್ಕೂಲಿಂದ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ನನಗಿನ್ನ ಮುಂಚೆನೇ ಬಂದಿದ್ದೆ ಹಸುಗಳು. ನೋಡಿ, ಇವತ್ತು ನನಗಿನ್ನ ಮುಂಚೆನೇ ಬಂದಿದ್ದಾವೆ, ನಾನೇ ಲೇಟು ಇವತ್ತು. ಇಲ್ಲಿ ನೋಡಿ, ಈ ಮರಗಳೆಲ್ಲ ಇರ್ತಾವಲ್ಲ, ಜನ ಓಡಾಡಿದ್ರೆ ಏನೂ ಅನ್ಸಲ್ಲ, ಯಾರೂ ಇಲ್ಲ ಅಂದರೆ ಭಯ ಆಗ್ಬಿಡುತ್ತೆ ಇಲ್ಲಿ ಹೋಗೋಕ್ಕೆ. ನೋಡಿ, ಸುತ್ತಲೂ ಮರಗಳಷ್ಟೇ, ಬೇರೆ ಏನೂ ಇರಲ್ಲ ಈ ಕಡೆ. ನೋಡಿ, ಸುತ್ತಲೂ ನೋಡ್ತಾ ಇದ್ದೀನಿ ಯಾರಾದರೂ ಇದ್ದಾರಾ ಅಂತ, ಯಾರೂ ಇಲ್ಲ ಫ್ರೆಂಡ್ಸ್. ಇವಾಗ ಸ್ಕೂಲ್ ಹತ್ರ ಬಂದೆ ನೋಡಿ, ಆಟೋದವರು ಅಲ್ಲಿ ನಮ್ಮ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಬಂದಿದ್ದಾರೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ. ನಾನೇ ಇವತ್ತು ಲೇಟು, ಅಂದರೆ ಬೇಗ ಬಿಟ್ಟರೆ ಯಾರೂ ಜನ ಇರಲ್ಲ, ಬೇಗ ಬಿಟ್ಟಿಲ್ಲ ಅಂದರೆ ನೋಡಿ ಎಷ್ಟೊಂದು ಜನ ಆ ಕಡೆ ಎಲ್ಲ ಸೈಡಲ್ಲಿದ್ದಾರೆ, ಅವ್ರನ್ನೆಲ್ಲ ತೋರಿಸಿಲ್ಲ. ನೋಡಿ, ಎಲ್ಲರೂ ಬಂದು ಕಾಯ್ತಾ ಇದ್ದಾರೆ ಮಕ್ಕಳಿಗೆ. ಮಕ್ಕಳು ಬಂದು ಒಳಗೆ ಗೇಟ್ ಒಳಗೆ ಕೂತ್ಕೊಂಡಿದ್ದಾರೆ, ಹೊರಗೆ ನಿಂತ್ಕೊಂಡಿದ್ದೀವಿ. ಇವಾಗ ನಿಶಾಂತನ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಹೊಗೆ ಥರ ಕಾಣಿಸ್ತಿದೆಯಲ್ಲ ಅಲ್ಲಿ, ಆ ಬೈಕ್ ಒಂದು ಅದು ಹಾರನ್ ಸ್ಟಾರ್ಟ್ ಮಾಡಿ ಎಷ್ಟು ಲೀಟ್ರ್ ಕೊಟ್ಟಿದ್ದಾರೆ, ಫುಲ್ಲು ಅದು ಹೊಗೆ ಥರ ಬಂದಿದೆ. ನೋಡಿ, ನಿಶಾಂತ್ ಇಲ್ಲಿ ನಾಯಿ ಮರಿ ಇದಾವಲ್ಲ, ಕೈ ಚಪ್ಪಲಿ ತಡ್ಕೊಂಡು ಹೋಗ್ತಾ ಇದ್ದಾನೆ. ನೋಡಿ, ನೋಡಿ, ಒಂದು ಓಡೆ ಹೋಯ್ತು, ಒಂದು ಮಲ್ಕೊಬಿಟ್ಟಿದೆ. ಹಿಂಗೆ ಮಲ್ಕೊಂಡಾಗ ಕಾಲು ಇಟ್ಕೊಂಡು ಎಲ್ಲ ಹೋಗ್ಬಾರ್ದು. ನೋಡಿ, ನಾವು ಯಾವ ಥರ ಹೇಳ್ತೀವೋ ಆ ಥರ ಮಕ್ಕಳು ಬೆಳೀತಾರೆ. ಅಲ್ಲಿ ಟ್ರೈನ್ ಏನೋ ರಿಪೇರಿ ಮಾಡ್ತಾ ಇದೆ, ಅದನ್ನ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಹಸುಗಳು ಹೋಗ್ತಾ ಇದ್ದಾವೆ. ಅಂದರೆ ಸಂಜೆ ಒಂದು ಟೈಮು, ಬೆಳಗ್ಗೆ ಒಂದು ಟೈಮ್ ಬಿಡ್ತಾರೆ. ಇನ್ನೂ ಒಂದೆರಡು ದಿನ ಹಸಿ ಹುಲ್ಲೇ ಸಿಗಲ್ಲ ಬಿಡಿ, ಯಾಕಂದರೆ ಇವಾಗ ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಪಾಪ ಮೂಕು ಪ್ರಾಣಿಗಳಿಗೆ ಮೇವೇ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ನೋಡಿ, ಎಲ್ಲ ಹುಲ್ಲೆಲ್ಲ ಒಣಗ್ತಾ ಇದೆಯಲ್ಲ, ಆದ್ದರಿಂದ ನೋಡಿ ಇವರಿಂದನೇ, ಇವರಂದರೆ ಅವರಿಬ್ಬರಲ್ಲ, ಇಶ್ರಾನ್ ಕಂಪ್ನಿ ಬಂದು ಬಾಡಿಗೆ ಮನೆಗಳೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಇಶ್ರಾನ್ ಕಂಪ್ನಿಗೆ ಹೆಣ್ಮಕ್ಳು ಹೋಗ್ಬೋದು. ಸ್ಟಾರ್ಟಿಂಗ್ 15,000ದಿಂದ ಕೊಡ್ತಾ ಇದ್ದಾರಂತೆ. ಆದ್ದರಿಂದ ಅದೆಷ್ಟೋ ಸಾವಿರ ಜನ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅವರಿಂದ ಬಾಡಿಗೆ ಮನೆ ಎಲ್ಲ ಫುಲ್ ರೇಟ್ ಆಗಿಬಿಟ್ಟಿದೆ. ನರಸಾಪುರದಲ್ಲಿ ಬಾಡಿಗೆ ಮನೆ ಅಲ್ಲ ಕಂಪ್ನಿ ಇರೋದು, ಕೋಲಾರದಲ್ಲಿ, ಕೋಲಾರಿಂದ ಕ್ಯಾಬ್ ಇದೆ. ತುಂಬ ಜನ ಬಂದಿದ್ದಾರೆ ಫ್ರೆಂಡ್ಸ್.
ಹೇಳೋಕ್ಕೆ ಆಗ್ತಿಲ್ಲ. ಮನೆಗಳ ರೇಟಂತೂ ಗಗನಕ್ಕೂ ಮುಟ್ತಾ ಇದೆ. ನಮ್ಮಂಥವ್ರು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೋಡಿ, ರಾಯನ್ಗೆ ಬಿಸ್ಕೆಟ್ ಕೊಟ್ಟರೆ ನಾಯಿಗೆ ಹಾಕ್ತಾ ಇದ್ದಾನೆ ತಗೊಬಂದು. ಇವ್ರಿಗೇನು ಅಂದರೆ ಒಂದು ಸರಿ ಏನಾದರೂ ಹೇಳಿದರೆ ಅದನ್ನೇ ಮಾಡ್ತಾರೆ. ಫಸ್ಟಿಗೆ ಇದೇ ಥರ ನಾನಿನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಆವಾಗ ಕೋತಿಗಳಿಗೆ ಬಾಳೆಹಣ್ಣು ಕೊಡ್ತಾ ಇದ್ದೆ ರಾಯನ ಕೈಯಲ್ಲಿ. ಇಲ್ಲ ಅವನಿಲ್ಲಂದರೆ ನಾನು ಕೊಡ್ತಾಯಿದ್ದೆ. ಹೆಂಗಂದರೆ ಇವಾಗ ನಮ್ಮ ಮನೆ ಹತ್ರ ಒಂದು 10 ಬಂದು ಕೂತ್ಕೊಂಡಿರ್ತವೆ, ಆ ಥರ ಮಾಡಿಕ್ಕಿದ್ದಾರೆ. ಡೈಲಿ ಕೊಟ್ಟು ಕೊಟ್ಟು ಅವೆಲ್ಲ ಫುಲ್ಲು ಗಲೀಜೆಲ್ಲ ಮಾಡಿಬಿಟ್ಟು ಹೋಗ್ತವೆ, ಆ ಥರ ಆಗ್ಬಿಡ್ತು. ನಾವು ಹೆಂಗೆ ಹೇಳಿ ಕಲಿಸ್ತೀವೋ ಹಂಗೆ ಮಕ್ಕಳು ಕಲೀತಾರೆ ಅಂತಾರಲ್ಲ, ಇದೇ ನೋಡಿ. ಇವಾಗ ನೋಡಿ ಆಚೆಗೆ ಬಿಟ್ಟು ಓಡ್ತಾ ಇದ್ದಾನೋ ಅವ್ನು ನೋಡಿದರೆ. ಅಂದರೆ ಕಟ್ಟಾಕಿದ್ರೆ ಮಾತ್ರ ಮುದ್ದು ಮಾಡ್ತಾನೆ, ಹತ್ರ ಬಂದರೆ ಮಾತ್ರ ಸುಮ್ಮನಿರಲ್ಲ, ಅವನಿಗೆ ಆಗಲ್ಲ. ನೋಡಿ ಇವಾಗ ಅವು ಒಳಗೆ ಹೋಗ್ತಾ ಇದ್ದಾವೆ ಯಾಕೋ. ನೋಡಿಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವಲ್ಲ, ನನಗೆ ತುಂಬ ಇಷ್ಟ, ಮಕ್ಳಿಗೂ ಅಷ್ಟೇ. ಊರಲ್ಲಿ ಬೆಕ್ಕಿದೆ, ಬೆಕ್ಕಾದ್ರೂ ಇದೇ ಕೆಲಸ ಮಾಡ್ತಾಯಿದ್ದಾನೆ. ಇದಾಗಲೇ ನೈಟು ಸ್ವಲ್ಪ ಮೊಟ್ಟೆ ಇತ್ತು, ಆಮ್ಲೆಟ್ ಬೇಕಂತಿದ್ದಾರೆ, ಅದಕ್ಕೆ ಆಮ್ಲೆಟ್ ಮಾಡೋಣ ಅಂತ ನೋಡಿ ಒಂದು ಬಟ್ಲು ತಗೊಂಡು 4 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋ ಕೊತ್ತಂಬರಿ, ಸ್ವಲ್ಪ ಪುದೀನ ಇಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು, ಖಾರ ಪುಡಿ ಸ್ವಲ್ಪ ಸ್ವಲ್ಪ ಇದಕ್ಕೆ ಅಂದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೋಬೋದು. ಇವ್ರು ತಿನ್ನುವಾಗ ಹಸಿ ಮೆಣಸಿನ್ಕಾಯಿ ಸಿಕ್ಕರೆ ಖಾರ ಅಂತಾರೆ, ಅದರಿಂದ ನಾನು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಒಂದು ಕೊಡಬೇಕಲ್ಲ, ಮೇಲೆ ಉದುರಿಸ್ಬೋದು, ಅದೇ ಥರನೂ ಮಾಡ್ತೀನಿ. ಟೈಮ್ ಇದ್ದರೆ ಈ ಥರ ಮಾಡ್ತೀನಿ. ಇವಾಗ ಒಂದು ಇದು ಹಳೇದು ಫ್ರೆಂಡ್ಸ್ ಹೆಂಚು, ಹಳೆ ಹಳೆ ಹೆಂಚಿಟ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸುತ್ತಲೂ ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಸ್ಪ್ರೆಡ್ ಮಾಡಿಬಿಟ್ಟು ಇದಕ್ಕೆ ಏನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವು ಮೊಟ್ಟೆದು ಅದು ಹಾಕ್ಕೊತಿದ್ದೀನಿ. ಅಂದರೆ ಆಮ್ಲೆಟ್ ಮಾಡೋಕ್ಕೆ. ಇದಕ್ಕೆ ನೀವು ಗರಂ ಮಸಾಲ ಆ ಥರನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ ನನ್ನ ಹತ್ರ, ಇಲ್ಲಾಂದರೆ ಅದನ್ನೂ ಹಾಕ್ಕೊತಾ ಇದ್ದೆ. ಅಂದರೆ ಈ ಜಜ್ಜಿಬಿಟ್ಟು ಹಾಕ್ಬೋದು, ಜಜ್ಜಿಬಿಟ್ಟು ಹಾಕಿದರೆ ಅಲ್ಲಲ್ಲಿ ಸಿಗುತ್ತಲ್ಲ, ಚೆನ್ನಾಗಿರಲ್ಲ. ಅದಾದರೆ ಮಿಕ್ಸ್ ಆಗಿರುತ್ತೆ, ಗೊತ್ತಾಗಲ್ಲ. ನೋಡಿ ಇದಾಗಿದೆ. ಇವಾಗ ಮುಗುಚಾಕಿ ಅಂದರೆ ಉಲ್ಟಾ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ.
ಇವಾಗ ಟರ್ನ್ ಮಾಡ್ಕೊಂಡಿದ್ದೀನಿ, ರಿಟರ್ನ್ ಮಾಡಿದ್ದೀನಿ ಹೇಗಿದೆ ಅಂತ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಅದು ಉದುರಿಸ್ಬಿಟ್ಟು ಸಮೇತ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಟೈಮ್ ಇದ್ದರೆ ಈ ಥರ ಮಿಕ್ಸ್ ಮಾಡಿ ಮಾಡ್ಕೊಳ್ಳಿ, ಇಲ್ಲ ಟೈಮ್ ಇಲ್ಲ ಅಂದರೆ ಹಾಗೆ ಆಮ್ಲೆಟ್ ಹಾಕ್ಬಿಟ್ಟು ಅದ್ರ ಮೇಲೆ ಉದುರಿಸೋದಷ್ಟೇ. ಎಗ್ ಹಾಕ್ಬಿಟ್ಟು ಅದ್ರ ಮೇಲೆ ಏನೇನು ಬೇಕೋ ಅದೆಲ್ಲ ಉದುರಿಸೋದು. ಇವಾಗ ಇನ್ನೊಂದು
ಇನ್ನೂ ಸ್ವಲ್ಪ ಇತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನೂ ಹಾಕ್ಕೊಂಡು ಉಲ್ಟಾ ಮಾಡಿ ತೋರಿಸ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ನಾನು ಮಾಡೋದು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್. ಇಷ್ಟು ಬಲ ಆಗಲ್ ಸಿಗೋಣ.